ಒಂದು ದಿನ ಕೈಲಾಸ ಪರ್ವತದಲ್ಲಿ ಶಿವ ಮತ್ತು ಪಾರ್ವತಿ ಇಬ್ಬರ ನಡುವೆ ಒಂದು ಪಂಥ ಆಗುತ್ತೆ. ಅದರಲ್ಲಿ ನಮ್ಮಿಬ್ಬರಲ್ಲಿ ಬಹಳಷ್ಟು ಉತ್ತಮವಾದಂಥ ನೃತ್ಯಪಟುಗಳು ಯಾರು ಅಂತ ಹೇಳಿಬಿಟ್ಟು ಅವರು ನೋಡ್ತಾರೆ. ಹಾಗಾಗಿ ಅವರಿಬ್ಬರ ನಡುವಿನಲ್ಲೂ ಕೂಡ ಪಂಥ ನಡೆಯುತ್ತೆ. ಆಮೇಲೆ ಗಣೇಶ ಮತ್ತು ಸುಬ್ರಹ್ಮಣ್ಯ ಇಬ್ಬರು ಕೂಡ ಅದಕ್ಕೆ ತೀರ್ಪುಗಾರರಾಗಿರ್ತಾರೆ. ಅವರು ಗಣೇಶ ಮತ್ತು ಸುಬ್ರಹ್ಮಣ್ಯ ಇಬ್ಬರು ಕೂಡ ಪಾರ್ವತಿ ಚೆನ್ನಾಗಿ ನೃತ್ಯವನ್ನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದರಿಂದ ಶಿವನಿಗೆ ತೃಪ್ತಿ ಸಿಗೋದಿಲ್ಲ ಮತ್ತು ಆತ ಮತ್ತೆ ಬ್ರಹ್ಮದೇವರ ಬಳಿ ಹೋಗ್ತಾನೆ. ಬ್ರಹ್ಮದೇವರು ಕೂಡ ಸರಿಯಾದಂಥ ಒಂದು ಉತ್ತರವನ್ನು ಕೊಡೋದಿಲ್ಲ. ಮುಂದೆ ಮಹಾವಿಷ್ಣುವಿನ ಬಳಿ ಹೋದಾಗ ಮಹಾವಿಷ್ಣು ತಮಿಳುನಾಡಿನ ತಿಲ್ಲೈ ಅನ್ನುವಂಥ ಜಾಗದಲ್ಲಿ ನೃತ್ಯವನ್ನು ಮಾಡೋದಕ್ಕೆ ಅವರಿಗೆ ಹೇಳಿದಾಗ ಶಿವ ಊರ್ಧ್ವ ತಾಂಡವ ಅನ್ನುವಂಥ ಒಂದು ಭಂಗಿಯಲ್ಲಿ ತನ್ನ ಕಿವಿಯೋಲೆಯನ್ನು ತನ್ನ ಒಂದು ಕಾಲಿನ ತೆಗೆದು ಇನ್ನೊಂದು ಕಾಲಿಂದ ಅದನ್ನು ಜೋಡಿಸ್ಕೊಳ್ತಾರೆ. ಅದು ಪಾರ್ವತಿಗೆ ಮಾಡೋದಕ್ಕಾಗೋದಿಲ್ಲ. ಇದರಿಂದ ಕೋಪಗೊಂಡಂತಹ ಅದರಿಂದ ಸೋತು ಹೋಗ್ತಾರೆ. ಹಾಗೆ ಈ ವಿಷ್ಣು ಶಿವನೇ ಗೆದ್ದ ಅಂತ ಹೇಳ್ಬಿಟ್ಟು ತೀರ್ಪು ಕೊಡ್ತಾರೆ. ಆಗ ಪಾರ್ವತಿ ಕೋಪಗೊಂಡು ಇಲ್ಲೇ ಇರುವಂಥ ತಿಲ್ಲೈನ ಪಕ್ಕದಲ್ಲಿ ಮಹಾಕಾಳಿಯಾಗಿ ನೆಲೆ ನಿಲ್ತಾಳೆ. ಶಿವ ಇಲ್ಲಿ ಆನಂದ ತಾಂಡವ ಭಂಗಿಯಲ್ಲಿ ತಿಲ್ಲೈ ಅಥವಾ ನಮ್ಮ ಚಿದಂಬರಂ ಅಂತ ಏನು ಇವತ್ತಿನ ಪ್ರದೇಶ ಇದೆ ಅಲ್ಲಿ ನೆಲೆ ನಿಲ್ತಾರೆ. ಈ ದೇವಾಲಯದ ಮೂಲ ಹೆಸರು ತಿಲ್ಲೈ ಅನ್ನುವಂಥ ಹೆಸರು. ಈ ಊರಿನ ಹೆಸರು ಕೂಡ ತಿಲ್ಲೈ ಅನ್ನೋದು. ಚಿದಂಬರಂ ದೇವಾಲಯ ಏನಿದೆ ಅದು ಚಿತ್ತಾಂಬಲಂ ಅನ್ನುವಂಥ ಶಬ್ದದಿಂದ ಬಂದಿದೆ ಅನ್ನೋದು. ಚಿತ್ತ ಅಂತಂದರೆ ನಮ್ಮ ಮನಸ್ಸು ಅಥವಾ ಪ್ರಜ್ಞೆ, ನಮ್ಮ ಬುದ್ಧಿವಂತಿಕೆ, ಜ್ಞಾನತನ, ಇದೆಲ್ಲವಕ್ಕೂ ಕೂಡ ಚಿತ್ತ ಅಂತ ಕರಿಬಹುದು. ಅಂಬಲಂ ಅಂತಂದರೆ ಆಕಾಶದಷ್ಟು ವ್ಯಾಪ್ತಿ ಉಳ್ಳುವಂಥದ್ದು, ಇದಕ್ಕೊಂದು ಯಾವುದೇ ರೀತಿಯಾದಂಥ ಎಂಡ್ ಅನ್ನೋದು ಇಲ್ಲ ಅನ್ನುವಂಥ ಅರ್ಥ. ಇಂಥ ಚಿತ್ತಾಂಬಲಂ ಅನ್ನೋದೇ ಮುಂದೆ ಚಿದಂಬರಂ ಆಗಿ ವಿಶ್ವ ಪ್ರಸಿದ್ಧಿಯನ್ನು ಪಡೆಯಿತು. ನಾಟ್ಯಶಾಸ್ತ್ರದ ಹಲವಾರು ಭಂಗಿಗಳು ಅಥವಾ 108 ಕರಣಗಳು ಅಂತೇನು ಕರಿತೀವಿ, ಅದೆಲ್ಲವೂ ಕೂಡ ಇಲ್ಲಿಯ ಗೋಡೆಗಳಲ್ಲಿ ಅದನ್ನು ಕೆತ್ತನೆ ಮಾಡಲಾಗಿದೆ. ಚೋಳ ವಂಶಸ್ಥರಿಂದ ಸ್ಥಾಪಿತವಾದಂಥ ಈ ದೇವಸ್ಥಾನದಲ್ಲಿ ಚೋಳ ಮತ್ತು ಪಾಂಡ್ಯ ಶೈಲಿಯ ವಾಸ್ತುಶಿಲ್ಪವನ್ನು ನೀವು ನೋಡ್ಬೋದು. ಅದೇ ಥರ ಮಲಬಾರಿ, ಕೇರಳ ಮಲಬಾರಿ ಶೈಲಿಯ ವಾಸ್ತುಶಿಲ್ಪವನ್ನು ನೀವು ಇಲ್ಲಿಯ ಗರ್ಭಗುಡಿಯಲ್ಲಿ ನೋಡೋದಕ್ಕೆ ಸಿಗುತ್ತೆ.
ನೀವೆಲ್ಲರೂ ಚಿದಂಬರ ರಹಸ್ಯ ಅನ್ನುವಂಥ ಶಬ್ದವನ್ನು ಕೇಳಿರ್ಬೋದು. ಈ ಚಿದಂಬರ ರಹಸ್ಯ ಅನ್ನೋದು ಅತ್ಯಂತ ಗೂಢ ಅಥವಾ ರಹಸ್ಯ ಅಥವಾ ಬಹಳಷ್ಟು ನಾವು ಅದನ್ನು ತಿಳಿದುಕೊಳ್ಳೋದಕ್ಕೆ ಬಹಳ ಕಷ್ಟಪಡುವಂಥ ವಿಚಾರಗಳನ್ನು ನಾವು ಚಿದಂಬರ ರಹಸ್ಯ ಅಂತ ಕರಿತೀವಿ. ಈ ಚಿದಂಬರ ರಹಸ್ಯದಲ್ಲಿ ಬರುವಂಥ ಚಿದಂಬರ ಅನ್ನುವಂಥ ಶಬ್ದ ಎಲ್ಲಿಂದ ಬಂದಿದೆ ಅಂತಂದರೆ, ನನ್ನ ಹಿಂದ್ಗಡೆ ಇದೆಯಲ್ಲ ಈ ದೇವಸ್ಥಾನದಿಂದ ಬಂದಿದೆ. ಇದು ತಮಿಳುನಾಡಿನ ಕಡಲೂರು ಜಿಲ್ಲೆಯಲ್ಲಿರುವಂಥ ನಟರಾಜ ಅಥವಾ ಶಿವ ನಟರಾಜನ ರೂಪದಲ್ಲಿ ನೆಲೆ ನಿಂತಿರುವಂಥ ಒಂದು ಕ್ಷೇತ್ರ ಇದು. ನೋಡ್ತಾ ಇರ್ಬೋದು ನೀವು. ಚಿದಂಬರ ರಹಸ್ಯ ಅಂತಂದರೆ ಈ ದೇವಾಲಯದಲ್ಲಿ ಒಂದು ಪರದೆ ಸರಿದಾಗ ಅಥವಾ ಶಿವ ಮತ್ತು ಪಾರ್ವತಿ ಸಾನ್ನಿಧ್ಯ ಹಿಂದಿನ ಕಾಲದಲ್ಲಿ ಬಹಳಷ್ಟು ಪುಣ್ಯ ಮಾಡಿದವರಿಗೆ ಅಥವಾ ಬಹಳಷ್ಟು ಶುದ್ಧ ಭಕ್ತಿ ಇದ್ದವರಿಗೆ ಮಾತ್ರ ಕಾಣಿಸುತ್ತೆ ಅನ್ನೋದು. ಆದರೆ ಇನ್ನೊಂದು ಅರ್ಥದಲ್ಲಿ ಏನಪ್ಪ ಅಂತಂದರೆ, ಇದು ಪಂಚಭೂತಗಳಲ್ಲಿ ಒಂದು ಪ್ರಮುಖವಾದಂಥ ಕ್ಷೇತ್ರ. ನಮಗೆಲ್ಲ ಗೊತ್ತೇ ಇದೆ, ಭೂಮಿ, ನೀರು, ವಾಯು, ಗಾಳಿ ಮತ್ತು ಅಗ್ನಿ ಇವೆಲ್ಲವೂ ಕೂಡ ಪಂಚಭೂತಗಳು. ಇದಕ್ಕೆ ಸಂಬಂಧಪಟ್ಟಂಥ ದಕ್ಷಿಣ ಭಾರತದಲ್ಲಿ 5 ಕ್ಷೇತ್ರಗಳಿದ್ದಾವೆ. ಅವುಗಳಲ್ಲಿ 4 ತಮಿಳುನಾಡಿನಲ್ಲಿ, 1 ಆಂಧ್ರ ಪ್ರದೇಶದಲ್ಲಿದೆ. ಈ ಎಲ್ಲದರ ವಿಚಾರಗಳು ಏನು ಹೇಳೋಕೆ ಹೋಗುತ್ತೆ ಅಂತ ಅನ್ನೋದು, ಈ ರಹಸ್ಯ ಅನ್ನೋದೇ ಶೂನ್ಯ ಅಥವಾ ಈ ರಹಸ್ಯ ಅನ್ನೋದು ಏನು ಇಲ್ಲ, ಇದು ಶೂನ್ಯವನ್ನು ಪ್ರತಿಪಾದಿಸುತ್ತೆ ಅನ್ನೋದು. ಹಾಗೆ ನನ್ನ ಹಿಂದ್ಗಡೆ ಇರುವಂಥ ಈ ದೇವಸ್ಥಾನ ಏನಿದೆ, ನಟರಾಜ ದೇವಸ್ಥಾನ, ಇದು ಆಕಾಶವನ್ನು ಸೂಚಿಸುವಂಥ ದೇವಸ್ಥಾನ ಆಗಿರೋದು ವಿಶಿಷ್ಟ. ಇಲ್ಲಿ ಈ ದೇವಾಲಯದಲ್ಲಿ ಇಲ್ಲಿಯ ಗೋಡೆಗಳಲ್ಲಿ ನಿಮಗೆ 108 ಕರ್ಣಗಳು, ನಾಟ್ಯಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿರುವಂಥ ಕರ್ಣಗಳನ್ನು ಇಲ್ಲಿ ಕೆತ್ತಿದ್ದಾರೆ.
ನಮಗೆ ಹತ್ತಿರವಾದಂಥ ರೈಲ್ವೆ ಸ್ಟೇಷನ್ ಅಂತಂದರೆ ಅದು ಚಿದಂಬರಂ ರೈಲ್ವೆ ಸ್ಟೇಷನ್. ಅದೇ ಥರ ನಿಮಗೆ ಇಲ್ಲಿಗೆ ಚೆನ್ನೈಯಿಂದ ಬರುವಂಥ ಟ್ರೈನ್ಗಳು ಕನೆಕ್ಟ್ ಆಗುತ್ತವೆ. ಬೆಂಗಳೂರಿಂದ ನನಗೆ ಐಡಿಯಾ ಇಲ್ಲ, ಬಟ್ ಆದರೆ ಹತ್ತಿರದಲ್ಲಿ ವೃದ್ಧಾಚಲಂ ಅಂತ ಇನ್ನೊಂದು ಸ್ಟೇಷನ್ ಇದೆ, ಅಲ್ಲಿಂದ ನಿಮಗೆ ಬಸ್ಗಳು ಸಿಗುತ್ತವೆ. ತಮಿಳುನಾಡಲ್ಲಿ ಬಸ್ಗಳ ದರ ಬಹಳಷ್ಟು ಕಡಿಮೆ ಇದೆ, ಹಾಗಾಗಿ ನಿಮಗೆ ಬಸ್ಗಳನ್ನು ಕೂಡ ಬಳಸ್ಕೊಂಡು ಇಲ್ಲಿ ಬರಬಹುದು.